ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ಇತ್ತ ಮನೆಯಲ್ಲಿ ಚಾರು ಸಂತೋಷದಿಂದ ರಾಮನ ಹಾಡು ಹಾಡುತ್ತಾ ಹೂಗಳನ್ನು ಹರಿಯುತ್ತಿರುತ್ತಾಳೆ. ಆಗ ರಾಮಾಚಾರಿಗೆ ಮೈಪೂರ ರಕ್ತ ಆಗಿದೆ, ಆತನು ಸತ್ತಿದ್ದಾನೆ ಅಂತ ಫೋನಿನಲ್ಲಿ ರಾಮಾಚಾರಿ ಸ್ನೇಹಿತ ಜಾನಕಿಗೆ ತಿಳಿಸಿದ್ದರಿಂದ ಅವಳು ಹೊರಗೆ ಬಂದು ಚಾರು ಇಷ್ಟೊಂದು ಸಂತೋಷವಾಗಿದ್ದಾಳೆ, ಈಗ ರಾಮಾಚಾರಿ ಸಾವಿನ ವಿಷಯ ಚಾರುಗೆ ಹೇಗೆ ಹೇಳಬೇಕು ಅಂತ ಗಾಬರಿಯಿಂದ ಅಳುತ್ತಾ, ಈಗ ಬಂದಿರೋ ಸುದ್ದಿ ಸುಳ್ಳಾಗಲೇ ಸುಳ್ಳಾಗಿರಲಿ, ನನ್ನ ಮಗ ತನ್ನ ಕೆಲಸ ಮುಗಿಸಿಕೊಂಡು ಆರಾಮಾಗಿ ಏನೂ ತೊಂದರೆಯಾಗದೆ ಮನೆಗೆ ಬಂದು ಬಿಡಲಿ ಅಪ್ಪ ದೇವರೇ. ಮುರಾರಿ ಅಲ್ಲಿಗೆ ಹೋಗಿ ನಿಜಾಂಶ ತಿಳಿಯುವವರೆಗೆ ಚಾರುಗೆ ಏನೂ ಹೇಳೋದು ಬೇಡ, ನನ್ನ ಮಗನನ್ನು ಕಾಪಾಡಪ್ಪ ದೇವರೇ ಅಂತ ದೇವರಿಗೆ ಬೇಡಿಕೊಳ್ಳುತ್ತಾಳೆ. ಇತ್ತ ಮಾನ್ಯತಾ ಮನೆಯಲ್ಲಿ ಮಾನ್ಯತಾ, ರುಕ್ಕು, ಜೆಕೆ ಎಲ್ಲರೂ ಸೇರಿ ಪಾರ್ಟಿ ಮಾಡುತ್ತಾರೆ. ಆಗ ಜೆಕೆ, ಇಲ್ಲಿ ನಾವು ಸಂತೋಷದಿಂದಿದ್ದೀವಿ, ಆದರೆ ಅಲ್ಲಿ ರಾಮಾಚಾರಿ ಮನೆಯಲ್ಲಿ ಏನಾಗ್ತಿದೆ ಏನೋ, ನಿಮ್ಮ ಮಗಳು ಚಾರು ರಾಮಾಚಾರಿಯನ್ನು ತನ್ನ ಜೀವ ಅಂತ ತಿಳ್ಕೊಂಡಿದ್ದಳು, ಅವಳನ್ನು ನೆನೆಸಿಕೊಂಡ್ರೆ ನನಗೆ ದುಃಖ ದುಃಖವಾಗ್ತಿದೆ ಅಂತ ಹೇಳುತ್ತಾಳೆ ಹೇಳ್ತಾನೆ. ಆಗ ಮಾನ್ಯತಾ, ರಾಣಿಯಂತಿದ್ದ ನನ್ನ ಮಗಳಿಗೆ ಬಿಕಾರಿಯಾಗಿದ್ದ ರಾಮಾಚಾರಿ ಅವಳ ತಲೆ ಕೆಡಿಸಿ ಅವಳನ್ನು ಮದುವೆ ಮಾಡಿಕೊಂಡು ನನ್ನ ಕನಸಿಗೆ ಮಣ್ಣಾಕಿದ್ದನಲ್ಲ, ಇದೇ ಅವನ ಸಾವಿಗೆ ಕಾರಣವಾಯಿತು. ನಾನು ಸುಮ್ಮನೆ ಅವನನ್ನು ಬಿಟ್ಟ ಬಿಟ್ಟು ಬಿಡ್ತೀನಾ? ಇಲ್ಲ, ಅವನ ಬೀದಿ ಹಣ ಆಗೋ ಹಾಗೆ ಮಾಡಿಬಿಟ್ಟೆ. ಈ ಸಂತೋಷಕ್ಕೆ ಎಷ್ಟು ಕುಡಿದರೂ ಕಿಕ್ಕೇ ಹತ್ತುತ್ತಿಲ್ಲ ನನಗೆ ಅಂತ ಹೇಳುತ್ತಾಳೆ. ಆಗ ರುಕ್ಕು, ಹಾಗಾದರೆ ನೀವು ಇನ್ನೂ ಸ್ವಲ್ಪ ಕುಡೀರಿ ಅಂತ ಹೇಳಿ, ಇಷ್ಟು ದಿನ ಚಾರು ತಾನು ಮುತ್ತೈದೆ ಅಂತ ಬಿಲ್ಡಪ್ ಕೊಡ್ತಾ ಇದ್ದಳು, ಆದರೆ ಈಗ ರಾಮಾಚಾರಿ ಹೋಗಿಬಿಟ್ಟ, ಇನ್ಮೇಲೆ ಕುಂಕುಮ ಇಲ್ಲದೆ ಇರುವ ಹಣೆ, ಬಳೆ ಇಲ್ಲದಿರುವ ಕೈ, ಹೂವು ಇಲ್ಲದೆ ಇರುವ ಜಡೆ, ಮೂರೊತ್ತು ಅಳುತ್ತಾ ಇರುವ ಅವಳ ಕಣ್ಣು, ನಗು ಇಲ್ಲದೆ ಇರುವ ಚಾರುನ ಮುಖನ ನೆನೆಸ್ಕೊಂಡ್ರೆ ಎಷ್ಟು ಕುಡಿದರೂ ಇನ್ನೂ ಕುಡಿಬೇಕು ಅನ್ನುತ್ತಾ ಅನಿಸ್ತಾ ಇದೆ ಅಂತ ಮತ್ತೆ ಕುಡಿಯುತ್ತಾಳೆ. ಆಗ ಮುರಾರಿ ರಾಮಾಚಾರಿ ಸತ್ತು ಬಿದ್ದ ಜಾಗಕ್ಕೆ ಬಂದು ರಾಮಾಚಾರಿ ಅಂತ ಅಳುತ್ತಾನೆ ಮತ್ತು ಆತನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಬನ್ನಿ ಸರ್ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಪೊಲೀಸರು ಆಗಲೇ ಅವನು ಸತ್ತು ಒಂದು ತಾಸು ಆಗಿದೆ ಅಂತ ಹೇಳಿ ಅವನನ್ನು ರಾಮಾಚಾರಿ ಹತ್ತಿರ ಹೋಗಲು ಬಿಡದೆ ಇತ್ತ ಇತ್ತ ನಿಮಗೇನಾಗಬೇಕು ಅಂತ ಕೇಳ್ತಾರೆ. ಆಗ ಮುರಾರಿ, ನನ್ನ ಸ್ನೇಹಿತ, ನನ್ನ ಪ್ರಾಣ ದೇವರಿಗಿಂತ ಹೆಚ್ಚು ಸರ್ ಅಂತ ಹೇಳಿ ಅಳುತ್ತಾ ಜಾನಕಿಗೆ ಫೋನ್ ಮಾಡಿ ರಾಮಾಚಾರಿ ಸತ್ತ ವಿಷಯ ತಿಳಿಸುತ್ತಾನೆ. ಅದನ್ನು ಕೇಳಿ ಜಾನಕಿ ಗಾಬರಿಯಿಂದ, ಇಲ್ಲ ಕಣೋ, ನೀನು ನೀನು ಸುಳ್ಳು ಹೇಳ್ತಾ ಇದೀಯಾ, ನನ್ನ ಮಗನಿಗೆ ಏನೂ ಆಗಿಲ್ಲ ಅಂತ ದುಃಖದಿಂದ ಹೇಳ್ತಾಳೆ. ಆಗ ಮುರಾರಿ, ಇದೆಲ್ಲ ಹೇಗಾಯ್ತು ಏನಾಯ್ತು ಅಂತ ಒಂದು ಗೊತ್ತಿಲ್ಲ ಅಮ್ಮ ಅಂತ ಅಳುತ್ತಾ ಫೋನ್ ಕಟ್ ಮಾಡ್ತಾನೆ. ಆಗ ಜಾನಕಿ ಅಳುತ್ತಾ ಮನೆ ಒಳಗಡೆ ಹೋಗಿ ಅಳುತ್ತಾ ಅಜ್ಜಿಗೆ ಮುರಾರಿ ಫೋನ್ ಮಾಡಿದ್ದ, ಅಲ್ಲಿ ಸತ್ತಿರುವುದು ನನ್ನ ಮಗ ರಾಮಾಚಾರ್ಯನಂತೆ ಅಂತ ಹೇಳಿದಾಗ ಆಗ ಅಜ್ಜಿ ಮತ್ತು ಜಾನಕಿ ಇಬ್ಬರು ರಾಮಾಚಾರ್ಯನು ನೆನೆಸಿಕೊಂಡು ಜೋರಾಗಿ ಅಳಲು ಶುರು ಮಾಡುತ್ತಾರೆ. ಆಗ ಅಜ್ಜಿ ಚಾರುಗೆ ಈ ವಿಷಯ ಹೇಳಿದೆಯಾ, ಅವಳು ರಾಮಾಚಾರಿ ಬರ್ತಾನೆ ಅಂತ ಬಾಗಿಲಲ್ಲೇ ನಿಂತು ಕಾಯ್ತಾ ಇದ್ದಾಳೆ, ಮೊದಲೇ ಬಸುರಿ ಹೆಣ್ಣು ಅವಳು, ಈ ಸುದ್ದಿ ಕೇಳಿದರೆ ಅವಳ ಮನಸ್ಸಿಗೆ ಅಂತ ಅಪಘ ಆಘಾತವಾಗುತ್ತೆ, ಅವಳಿಗೆ ಈ ವಿಷಯ ಹೇಳಬೇಡ ಅಂತ ಹೇಳುತ್ತಾಳೆ. ಆಗ ಜಾನಕಿ, ಇಲ್ಲ ಅತ್ತೆ, ಇನ್ನೂ ಹೇಳಿಲ್ಲ ಅಂತ ಹೇಳುತ್ತಾ ಜೋರಾಗಿ ಅಳುತ್ತಾಳೆ. ಇತ್ತ ರಾಮಾಚಾರಿ ಶವವನ್ನು ಆಂಬುಲೆನ್ಸ್ನಲ್ಲಿ ಎತ್ತಿ ಹಾಕುತ್ತಾರೆ. ಆಗ ಮುರಾರಿ, ಎಲ್ಲೋ ಹೋದರೂ ನಿನ್ನು ನನ್ನನ್ನು ನಿನ್ನ ನೀನು ನನ್ನನ್ನು ನಿನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ, ಈಗ ನೀನು ಒಬ್ಬನೇ ಹೊರಟಿದೆಯಲ್ಲೋ ರಾಮಾಚಾರಿ ಅಂತ ಅಳುತ್ತಾ ಹೇಳ್ತಾನೆ. ಇತ್ತ ಮನೆಯೊಳಗೆ ಚಾರು ಬರುವುದನ್ನು ನೋಡಿ ಜಾನಕಿ ಮತ್ತು ಅಜ್ಜಿ ಅಳುವುದನ್ನು ನಿಲ್ಲಿಸಿ ಸುಮ್ಮನಾಗುತ್ತಾರೆ. ಆಗ ಚಾರು ಒಳಗಡೆ ಬಂದು, ಅತ್ತೆಮ್ಮ ಇವತ್ತು ಬಹಳ ಹೂವು ಹೂವು ಬಿಟ್ಟಿವೆ, ಇವತ್ತು ರಾಮಾಚಾರಿ ಹುಟ್ಟುಹಬ್ಬ, ಅದಕ್ಕೆ ಇಷ್ಟು ಹೂವು ಬಿಟ್ಟಿದೆ, ಆದರೆ ಆದರೆ ಮತ್ತು ಹೂವು ಕೂಡ ಬಹಳ ಪರಿಮಳದಿಂದ ಇದೆ ಗೊತ್ತಾ ನಿನ್ನ ಗೊತ್ತಾ ನನ್ನ ರಾಮಾಚಾರಿಗೆ ಹೂವಿನ ಪರಿಮಳ ಅಂದರೆ ತುಂಬ ಇಷ್ಟ. ಈಗ ಹೂವನ್ನೆಲ್ಲ ಕಟ್ಟಿ ಇಡ್ತೀನಿ, ರಾಮಾಚಾರಿ ಬಂದ ಕೂಡಲೇ ಅವನ ಕೈ ಕೈಲೇ ಈ ಹೂವನ್ನು ಮುಡಿಸಿಕೊಳ್ಳುತ್ತೀನಿ. ಅವನಿಗೆ ನನಗೆ ಹೂ ಮುಡಿಸೋದು ಅಂದರೆ ತುಂಬಾ ಇಷ್ಟ. ಇದು ರಾಮಾಚಾರಿಗೆ ಚಾರು ಕೊಡೋ ಬರ್ತ್ಡೇ ಗಿಫ್ಟ್ ಅಂತ ಅಲ್ಲಿಂದ ಹೋಗ್ತಾಳೆ. ಆಗ ಜಾನಕಿ ಮತ್ತು ಅಜ್ಜಿ ಚಾರು ನಾನು ಏನು ಹೇಳಲಿ, ಹೇಗೆ ಹೇಳಲಿ ನಿನಗೆ ಅಂತ ಹೇಳುತ್ತಾ ಅಳುತ್ತಾರೆ. ಇತ್ತ ಮಾನ್ಯತಾಳ ಮನೆಯಲ್ಲಿ ಯಾಕೋ ರುಕ್ಕು ಟೆನ್ಷನಲ್ಲಿ ಓಡಾಡುತ್ತಿದ್ದನ್ನು ನೋಡಿ ಮಾನ್ಯತಾ, ಏ ರುಕ್ಕು ಏನಾಗಿದೆ ನಿನಗೆ, ಎಂಜಾಯ್ ಮಾಡೋ ಟೈಮ್ನಲ್ಲಿ ಈ ರೀತಿ ಟೆನ್ಷನಲ್ಲಿ ಓಡಾಡ್ತಿದೀಯಾ ಅಂತ ಕೇಳುತ್ತಾಳೆ. ಆಗ ರುಕ್ಕು, ಮಾನ್ಯತಾ ಅವರೇ, ನನಗೆ ಪದೇ ಪದೇ ಸೋಲು ನೋಡಿ ನೋಡಿ ನನಗೆ ಯಾವುದರ ಮೇಲೂ ನಂಬಿಕೆನೇ ಬರ್ತಾ ಇಲ್ಲ. ರಾಮಾಚಾರಿ ಕತೆ ಏನಾಯಿತು, ಇಲ್ಲಿವರೆಗೂ ರಾಮಾಚಾರ್ಯನ ಸಾವಿನ ಸುದ್ದಿ ಬಂದಿಲ್ಲ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ, ಈ ವಿಷಯ ನೀನು ಅಂದುಕೊಂಡ ಹಾಗೆ ಅಷ್ಟು ಸುಲಭ ಅಲ್ಲ. ಏಕೆಂದರೆ ಅವಳ ಅವನ ಬಾಡಿಯನ್ನು ಎಲ್ಲಿ ಬಿಸಾಕಿದ್ದಾರೋ ಏನೋ ಯಾರಿಗೂ ಗೊತ್ತಾ, ಆ ಬಾಡಿ ಯಾರ ಕಣ್ಣಿಗೆ ಬೀಳುತ್ತೋ ಏನೋ. ಅವರು ಹೋಗಿ ಪೊಲೀಸ್ ಠಾಣೆಗೆ ತಿಳಿಸಿ ಪೊಲೀಸರು ಬಂದು ಮಾಡಿ ಚೆಕ್ ಮಾಡಿ ಆಂಬುಲೆನ್ಸ್ ಕರೆಸಿ ಬಾಡಿನ ಹಾಸ್ಪಿಟಲ್ಗೆ ಸಾಗಿಸಿ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನು ಯಾರದು ಅಂತ ತಿಳ್ಕೊಂಡು ಮನೆಯವರಿಗೆ ಸುದ್ದಿ ಮುಟ್ಟಿಸೋದ್ರಲ್ಲಿ ತುಂಬಾ ಟೈಮ್ ಆಗುತ್ತೆ ರುಕ್ಕು. ಅದಕ್ಕೆ ನಾವು ಆರಾಮಾಗಿ ಎಂಜಾಯ್ ಮಾಡಬೇಕು, ಈ ಥರ ಟೆನ್ಷನ್ ಮಾಡಿಕೊಂಡು ಮಾಡಿಕೊಂಡು ಕೂಡಬಾರ್ದು ಅಂತ ಹೇಳಿ ಮತ್ತೆ ಕುಡಿಯಲು ಶುರು ಮಾಡುತ್ತಾರೆ. ಇತ್ತ ರಾಮಾಚಾರಿ ಶವದ ಜೊತೆಗೆ ಮುರಾರಿ ಸಹ ಆಸ್ಪತ್ರೆಗೆ ಹೋಗಿ ಒಂದೇ ಒಂದು ಸಲ ಮಾತಾಡುವ ರಾಮಾಚಾರಿ ಅಂತ ಹೇಳುತ್ತಾನೆ. ಇತ್ತ ಚಾರು, ಕಾದಿರುವೆ ನಿನಗಾಗಿ ರಾಮಾಚಾರಿ ಬೇಗ ಬಾ ಎನ್ನುವ ಹಾಡನ್ನು ಹಾಡುತ್ತಾ ಹೂವನ್ನು ಕಟ್ಟಿರುತ್ತಾಳೆ. ಇದನ್ನು ನೋಡಿ ಜಾನಕಿ ಮತ್ತು ಅಜ್ಜಿಗೆ ದುಃಖ ಹೆಚ್ಚಾಗುತ್ತದೆ. ಆಗ ಚಾರು, ಜಾನಕಿ ಅಮ್ಮ, ಅತ್ತೆಮ್ಮ, ರಾಮಾಚಾರಿ ಫೋನ್ ಮಾಡಿದಾಗ ಯಾವಾಗ ಬರ್ತೀನಿ ಅಂತ ಹೇಳಿದ ಅಂತ ಕೇಳುತ್ತಾಳೆ. ಆಗ ಜಾನಕಿ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದಾನಮ್ಮ ಅಂತ ಹೇಳುತ್ತಾಳೆ. ಆಗ ಚಾರು, ಆ ರಾಮಾಚಾರಿಗೆ ಬುದ್ಧಿ ಅನ್ನೋದೇ ಇಲ್ಲ, ಹೊರಗಡೆ ಹೋಗುವಾಗ ಫೋನ್ ತಗೊಂಡು ಹೋಗಬೇಕು ಅಂತ ಗೊತ್ತಾಗಲ್ವಾ, ಬರ್ತೇನೆ ಬರ್ತಡೆ ಬರ್ತಡೇ ದಿನ ಒಟ್ಟಿಗೆ ಇರಬೇಕು ಅಂತ ಆಸೆ ಪಟ್ಟಿದ್ದೆ, ಫೋನಲ್ಲಾದರೂ ಮಾತಾಡೋಣ ಅಂದರೆ ಮೊಬೈಲ್ ತೊಗೊಂಡು ಹೋಗಿಲ್ಲ, ನನ್ನ ಜೊತೆ ಮಾತಾಡದೆ ಅವನಿಗೆ ಹೇಗೆ ಇರೋಕ್ಕಾಗುತ್ತೋ, ನನಗಂತೂ ಅವನ ನೋಡದೆ ಮಾತಾಡದೆ ಒಂದು ನಿಮಿಷನೂ ಇರೋಕ್ಕಾಗಲ್ಲ. ರಾಜಿಯವರಿಗೆ ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ, ಕಾಲ್ ಮಾಡಿ ಅಂತ ಮೆಸೇಜ್ ಹಾಕಿದ್ದೀನಿ, ನೋಡೋಣ ಕಾಲ್ ಮಾಡೋ ಮಾಡ್ತಾರೋ ಏನೋ ಮಾಡ್ತಾರೋ ಏನೋ ಅಂತ ಹೇಳ್ಕೊಳ್ತಾ, ಅತ್ತಮ್ಮ ರಾಮಾಚಾರಿಗೆ ಇಷ್ಟ ಆಗೋ ಅಡುಗೆ ಮಾಡಿದ್ದೀರಲ್ವಾ, ಇವತ್ತು ಅಡುಗೆ ಮಾಡೋ ಕೆಲಸ ನಿಮ್ಮದು ಅಲ್ಲ ಅದೇನಲ್ಲ, ನನ್ನ ರಾಮಾಚಾರಿಗೆ ಪ್ರೀತಿಯಿಂದ ತಿನ್ನಿಸೋ ಕೆಲಸ ಮಾತ್ರ ನನ್ನದು, ಸರಿನಾ? ಇವತ್ತು ಎಷ್ಟು ಹೂವು ಇದೆ ನೋಡಿ, ಈ ಹೂವನ್ನು ನಿಮಗೆ ಕೊಡ್ತೀನಿ, ನಿಮಗೂ ಕೊಡ್ತೀನಿ ಅಂತ ತಿಳ್ಕೊಬೇಡಿ, ಈ ಹೂವನ್ನೆಲ್ಲ ರಾಮಾಚಾರಿ ಬಂದ ಮೇಲೆ ಅವನ ಕೈಯಿಂದ ನಾನೇ ಮುಡಿಸ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗುತ್ತಾಳೆ. ಆಗ ಜಾನಕಿ ಮತ್ತು ಅಜ್ಜಿ ಚಾರು, ಹೇಗೆ ಹೇಳಲಿ ನಿನಗೆಂದು ಎಂಥ ದುರ್ವಿಧಿ ನಮ್ಮದು, ಮುರಾರಿ ರಾಮಾಚಾರಿ ಸತ್ತಿದ್ದಾನಂತ ಹೇಳಿದ್ದಾನೆ, ಇವನು ನೋಡಿದ ಇವಳು ನೋಡಿದರೆ ರಾಮಾಚಾರಿ ಬೇಗ ಬರ್ತಾನೆ ಅಂತ ಆಸೆಯಿಂದ ಕಾಯ್ತಿದ್ದಾಳೆ, ಇವಳ ಹತ್ತಿರ ಈ ವಿಷಯ ಹೇಗೆ ಹೇಳಬೇಕು ಅಂತ ಅಳುತ್ತಾ ಹೇಳುತ್ತಾಳೆ ಹೇಳುತ್ತಾರೆ. ಇತ್ತ ಡಾಕ್ಟರ್ ರಾಮಾಚಾರಿ ಶವವನ್ನು ಪರೀಕ್ಷೆ ಮಾಡಲು ಬಂದಾಗ ಮುರಾರಿ, ನನ್ನ ರಾಮಾಚಾರಿ ಯಾಕೋ ಮಾತಾಡ್ತಾ ಇಲ್ಲ, ಸ್ವಲ್ಪ ಏನಾಗಿದೆ ಅಂತ ನೋಡಿ ಡಾಕ್ಟರ್ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಪೊಲೀಸರು, ಏ ದಡ್ಡ, ಸತ್ತಿರೋ ಹೆಣ ಎಲ್ಲಿಂದ ಮಾತಾಡುತ್ತೋ, ಅವರು ಪೋಸ್ಟ್ ಮಾರ್ಟಮ್ ಮಾಡೋಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಮುರಾರಿ ಡಾಕ್ಟರ್ಗೆ ಪೋಸ್ಟ್ ಮಾರ್ಟಮ್ ಮಾಡಬೇಡ್ರಿ, ರಾಮಾಚಾರಿಗೆ ನಿನಗೆ ಎಂಥ ಸ್ಥಿತಿ ಬಂದುಬಿಟ್ಟು ಬಂದುಬಿಡ್ತೋ, ಮನೆಯಲ್ಲಿ ನಿನಗೋಸ್ಕರ ಬಸುರಿಯಾಗಿರೋ ಆ ಚಾರುವತ್ತಿಗೆ ಕಾಯ್ತಾ ಕಾಯ್ತಾ ಇದ್ದಾರೆ ಕಣೋ, ಎದ್ದೇಳು ರಾಮಾಚಾರಿ ಅಂತ ಅಳ್ತಾ ಹೇಳುತ್ತಾನೆ. ಆಗ ಮುರಾರಿ ಸ್ನೇಹಿತ, ರಾಮಾಚಾರಿ ಸತ್ತಿದ್ದು ನಿಜ, ಅದನ್ನು ನಾವು ಒಪ್ಪುಕೋಬೇಕು ಅಂತ ಮುರಾರಿಗೆ ಸಮಾಧಾನ ಮಾಡುತ್ತಾನೆ. ಇತ್ತ ಮನೆಯಲ್ಲಿ ಚಾರು ಕೈ ತುಂಬ ಹಸಿರು ಬಳೆಯನ್ನು ಹಾಕಿಕೊಂಡು ತಲೆ ತುಂಬ ಹೂವನ್ನು ಮುಡಿದುಕೊಂಡು ಆ ಜಾನಕಿ ಮತ್ತು ಅಜ್ಜಿ ಕುಳಿತಿರೋ ಕಡೆ ಬಂದು, ಇದೇನಿದು ಇಬ್ಬರು ಹೀಗೆ ನೋಡುತ್ತಿದ್ದೀರಾ, ರಾಮಾಚಾರಿ ಕೈಲಿ ಹೂವು ಮುಡಿಸ್ಕೊಳ್ತೀನಿ ಅಂತ ಹೇಳಿ ಹೇಳ್ತಿದ್ದಳು, ನಾನೇ ನಾನೇ ಮುಡಿದುಕೊಂಡು ಬಂದಿದ್ದೀನಿ ಅಂತ. ಅದು ರಾಮಾಚಾರಿ ಹೂವು ಅಂದರೆ ಅಷ್ಟೇ, ಹೂವನ್ನು ಹೂವನ್ನು ನಾನು ಮುಡ್ಕೊಂಡ್ರೆ ಇನ್ನೂ ಇಷ್ಟ. ಅದಕ್ಕೆ ರಾಮಾಚಾರಿ ಮನೆಗೆ ಬಂದ ತಕ್ಷಣ ಸಂಪೂರ್ಣ ಮುತ್ತೈದೆ ಥರ ರೆಡಿಯಾಗಿಬಿಟ್ಟು ಅವನ ಮುಂದೆ ನಿಂತುಕೊಂಡ್ರೆ ಅವನಿಗೆ ತುಂಬ ಸಂತೋಷವಾಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.